ಫ್ರೆಂಡ್ಸ್, ಹಾಗೆ ನಮ್ಮ ದಾವಣಗೆರೆ ಹಿಂದೂ ಮಗಣಪತಿ ಮಂಟಪದ ವಿಡಿಯೋ ಮಾಡೋಣ ಅಂತ ಬಂದಿದ್ದೆ. ಸೊ ಬೈಕ್ ಹೊಡೆದು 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 ಸಾಕಾಗೋಗಿತ್ತು. ಹಾಗೆ ನಮ್ಮ ಬಾಯ್ಸ್ ಬಂದಿದ್ದರು. ನಿನ್ನ ಹೆಸರಪ್ಪಿ? ನರೇಶ್, ನರೇಕ್, ಕುಶಾಲ್. ಸೊ ನರೇಕು ಕುಶಾಲ್ ಬಂದಿದ್ದರು. ಇಬ್ಬರು ಎರಡು ಸೈಕಲ್ನ ಬಂದಿದ್ದಾರೆ. ಸೊ ಆ ಸೈಕಲ್ ನನಗೆ ಆಗಲ್ಲ, ಯಾಕಂದರೆ ಗಾಲಿ ತಳ್ಳಗಿದಾವೆ ಅಂತೇಳಿ. ಸೊ ಈ ಸೈಕಲ್ನ ನೋಡಿದೆ, ಜಸ್ಟ್ ಹಂಗೆ ಇಷ್ಟ ಆಯಿತು. ಇದಕ್ಕೂ ಕಮೆಂಟ್ ಹಾಕೋಕೆ ಹೋಗ್ಬೇಡ್ರಿ, ಏನು ಬ್ರೋ ನಿನ್ನ ಪರ್ಸನಾಲಿಟಿ ಈ ಸೈಕಲ್ ಆಗುತ್ತಾ ಅಂತೇಳಿ. ಒಂದು ಕ್ರೇಜ್ ಅಂತ ಇರುತ್ತಲ್ಲ ಮನಸ್ಸಲ್ಲಿ, ಎಲ್ಲ ಮನುಷ್ಯರ ಮನಸ್ಸಲ್ಲೂ ಒಂದು ಹುಚ್ಚು ಮನ್ಸು ಅಂತ ಇರುತ್ತೆ. ಸೊ ಸಣ್ಣ ಮಕ್ಕಳು ಮನ್ಸು ಅಂತ ಇರುತ್ತಲ್ಲ. ಸೊ ಯಾಕೆ ಗೊತ್ತಿಲ್ಲ, ಭಾಳ ವರ್ಷ ಆದಮೇಲೆ ಸೈಕಲ್ ರೈಡ್ ಮಾಡೋಣ ಅಂತ ಅನ್ನಿಸ್ತು. ಸೊ ಹಾಗೆ ಒಂದು ರೌಂಡ್ ಹೋಗೋಣ ಬನ್ನಿ. ನಮ್ಮ ಗುರು ಅಲ್ಲಿ ನಿಂತ್ಕೊಂಡಾನೆ. ಏ ಗುರು, ಮೊಬೈಲ್ನ ಮಾಡು.
ಅಯ್ಯೋ, ಡಬಲ್ ಮೀನಿಂಗು ಸರ್.
ಸ್ಟ್ಯಾಂಡ್ ಐತಾ? ಹ್ಞೂ ಹೌದಲ್ಲ, ನನಗೆ ಗೊತ್ತೇ ಇಲ್ಲ ನೋಡ. ನೋಡ್ರಿ, ನಮ್ಮ ಹುಡುಗ ಸ್ಟ್ಯಾಂಡ್ ಐತಣ ಅಂತ ಹೇಳಿದ. ಬೈಕ್ ಹತ್ತಿ ಹತ್ತಿ ಅದ್ರ ಸ್ಟ್ಯಾಂಡ್ ತೆಗೆದು ಗೊತ್ತು, ಬಟ್ ಇದ್ರದ್ದು ಗೊತ್ತಾಗಲ್ಲ. ಸೊ ಬನ್ನಿ, ಹಾಗೆಯೇ ಒಂದು ರೌಂಡ್ ಹೋಗ್ಬರೋಣ. ಅಯ್ಯಪ್ಪ, ಇದು ಕುತ್ಕೊಂಡ್ರೆ ಕಾಲು ಹಿಂಗೆ ಅಂದರೆ ಇಲ್ಲಿ ಟಚ್ ಆಗುತ್ತೆ, ನನಗೆ ಹಿಡ್ಕೊಳಕ್ಕೆ ಬರಲ್ಲ. ಸೊ ಹಂಗೆ ಹಿಂಗೆ ಹೊಡಿಬೇಕು ನಾನು ಇವಾಗ, ಕಾಲು ಅಗಲ್ಸ್ಕೊಂಡು ಹೊಡಿಬೇಕು ಇವಾಗ.
ಅಯ್ಯೋ, ಡಬಲ್ ಮೀನಿಂಗು ಸರ್.
ಬನ್ನಿ ಹೋಗೋಣ. ನಮ್ಮ ದಾವಣಗೆರೆ ಹಿಂದೂ ಮಗಣಪತಿ ನಿಮಗೆ ಸೈಕಲಲ್ಲಿ ತೋರಿಸ್ತೀನಿ ಮಂಟಪನ. ಅಯ್ಯಪ್ಪ, ಈ ಕಷ್ಟ ಪಡ್ಬೇಕಲ್ಲ ಗುರು. ಸೊ ದೊಡ್ಡ ಸೈಕಲ್ ಆದರೆ ಹೆಂಗೆ ಮೇಂಟೈನ್ ಮಾಡಿಬಿಡ್ಬೋದು. ಸೊ ಏನು ಬ್ರೋ ಇದು ಲಾಗ್ ಮಾಡಿದ್ದೀರಲ್ಲ ಅಂತ ಇದು ಮಾಡ್ಬೇಡ್ರಿ, ಏನೋ ಒಂಥರ ಮನ್ಸಿಗೆ ಖುಷಿ ಅನ್ನಿಸ್ತು. ಸೊ ಖುಷಿ ಖುಷಿ ಅನ್ಸಿರೋದು ನಾನು ನಿಮ್ಮ ಹತ್ರ ಶೇರ್ ಮಾಡೋಣ ಅನಿಸಿ ವಿಡಿಯೋ ಮಾಡ್ತಾಯಿದ್ದೀನಿ. ಸಖತ್ತಾಗಿದೆ, ಒಂಥರ ಗಾಲಿ ದಪ್ಪ ದಪ್ಪ ಐತಲ್ಲ,
ಅಯ್ಯೋ, ಡಬಲ್ ಮೀನಿಂಗು ಸರ್.
ಒಂಥರ ಚೆನ್ನಾಗಿ ಅನಿಸ್ತಾ ಇದೆ. ರೈಟ್, ಟರ್ನಾಗನ ನೋಡ್ರಿ ಇಲ್ಲಿ ಹೆಂಗೆ ಕಾವಿಡಿತಿದ್ದೀನಿ ಅಂತೇಳಿ. ರೈಟ್, ನಮ್ಮ ಏ ಗುರು ಮಾಡ.
ಅಲ್ಲ ರೀ, ನಾನು ಮಾತಾಡೋದೆಲ್ಲ ಡಬಲ್ ಮೀನಿಂಗ್ ತರ ಇರುತ್ತೇನ್ರಿ?
ನಮ್ಮ ದಾವಣಗೆರೆಯಿಂದ ಗಣಪತಿನ ಬೈಕಲ್ಲಿ ತೋರಿಸಿ ತೋರಿಸಿ ಸಾಕಾಯಿತು, ಸೈಕಲಲ್ಲಿ ತೋರಿಸ್ತಾ ಇದ್ದೀನಿ. ಅದು ಹೆಲ್ಮೆಟ್ ಹಾಕೊಂಡು ಎಲ್ಲರೂ ಸುತ್ತಮುತ್ತ ನೋಡ್ತಾ ಇದ್ದಾರೆ. ಪಾಪ ಆಟಾಡ್ತಾ ಇದ್ದಾನೆ. ಏನು ಕಾಂಪಿಟೇಷನ್ ಕೊಡೋಕೆ ಬಂದ್ರೇನೋ ಎಲ್ಲರೂ ನೀವು? ಬಾ, ನಿನ್ನ ನೋಡಿತೀನಿ ಬಾ ಇಲ್ಲಿ ಗುಂಡ. ಅಯ್ಯಪ್ಪ, ಏ ಬರ್ರಿ ಅಭಿ ತಗೋಣ ಅಂತಾರ. ಹಾಂ, ಸೊ ಸದ್ಯ ಇವಾಗ ನಿಲ್ಲಿಸಿದ್ವಿ, ಅದ್ರಾಗ ಒಂದು ರೌಂಡ್ ಹೋಗ್ಬರೋಣ ಇವಾಗ. ಸೊ ಜಸ್ಟ್ ಇವಾಗ ಅವ ಸೈಕಲ್ನ ರೌಂಡ್ ಹೊಡ್ಕೊಂಡ್ ಬಂದೆ. ಸೊ ಹುಡುಗರು ಹೋದ್ರು, ಮಳೆ ಬರ್ತಾ ಐತಿ. ಅಭಿ, ನಿನ್ನ ಹೆಸ್ರೇನು? ಪ್ರೀತಮ್ಮ. ನಿನ್ನ ಹೆಸರು? ಸಮರ್ಥ ಗೌಡ. ನಿನ್ನ ಹೆಸರು? ವೈಭವ್. ಸೊ ಹಾಗೆ ಬಂದಿದ್ರು ಹುಡುಗರು. ಸೊ ಇದೊಂದು ಹಂಗೆ ರೈಡ್ ಹೋಗ್ಬರೋಣ ಅಂತ. ಇದು ನಮ್ಮ ಐಟಿ ಕರೆಕ್ಟ್ ಐತಿ. ಎಷ್ಟು ವರ್ಷ ಆಯಿತು ಗುರು ಸೈಕಲ್ನ ಹೊಡೆದು, ಭಾಳ ಕಷ್ಟ ಆಗುತ್ತೆ. ಅದು ಹೆಂಗೆ ಗೊತ್ತಾ, ನಾವು ಒಂಥರ ಬೈಕ್ಗಳಿಗೆ ಅಡಿಕ್ಟ್ ಆಗ್ಬಿಟ್ಟಿವಿ ಒಂಥರ ಆ ಥರ. ಬಟ್ ಸೈಕಲ್ನ ಒಂದು ತೊಗೋಬೇಕಂತ ಮನಸ್ಸಲ್ಲಿದೆ ಆಸೆ. ನೋಡೋಣ ಇನ್ ಫ್ಯೂಚರ್ ಒಂದು ಸೈಕಲಲ್ಲಿ, ಇನ್ ಫ್ಯೂಚರ್ ನನಗೆ ಇನ್ನೊಂದು ಹೆಂಗೆ ಗೊತ್ತಾ, ಸೈಕಲಲ್ಲಿ ಒಂದು ಲಾಗ್ ಮಾಡ್ಬೇಕಂತ ಭಾಳ ಆಸೆ ಇತ್ತು. ಅದು ಇವತ್ತು ಸಡನ್ನಾಗಿ ಇದ್ದಕ್ಕಿದ್ದಂಗೆ ಆಯಿತು. ಸೊ ಬೇಜಾರು ಹಾಕೋಬೇಡಿ, ಏನು ಬ್ರೋ ಕಂಟೆಂಟ್ ಅಂತೇಳಿ. ಸೊ ನೋಡಿ, ನಮ್ಮ ದಾವಣಗೆರೆ ಗಣಪತಿನ ಸೈಕಲ್ ತೋರಿಸ್ತಾ ಇದ್ದೀನಿ. ಇದೇ ಒಂದು ಕಂಟೆಂಟ್ ಮಾಡಿಬಿಟ್ಟಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಸಿಗೋಣ. ಓಕೆ ಓಕೆ ಅವರು, ಬಾಯ್.
ಸಖತ್ತಾಗಿದೆ ಇದು, ಪರವಾಗಿಲ್ಲ, ಒಂದು ಲೆಕ್ಕ ಕೊಡಿಬೋದು. ಹೋಗೋ, ತ್ರಿಬಾಸ್ ಹೊಡ್ಯಾಕತ್ತೀರಲ್ಲೋ, ಸ್ಕಿಡ್ ಹೊಡಿಬೋದ ಇದ್ರಾಗ? ಏ ತಿರ್ಗಾಲಿದೆ, ತಿರುಗ್ತಾ. ಏ ಸ್ಕಿಡ್ ಹೊಡೆದೆ ಅಷ್ಟೇ, ಸ್ಕಿಡ್ ಹೊಡ್ಯಕ್ಕೆ ಬರೋದು ನಮಗೆ. ಓಕೆ ಬಿಟ್ಟು thanks ಕಣ. ಬರ್ದಿದ್ದೆ ನಾನು 4-5 ದಿವಸ ಬಿಟ್ಟು ಹಾಕ್ತೀನಿ ವಿಡಿಯೋನ. ಸೊ ಫೈನಲಿ ನಮ್ಮ ದಾವಣಗೆರೆಯಿಂದ DVG Shashi ಅಂತ ಯೂಟ್ಯೂಬ್ನಾಗ ಬರುತ್ತೆ, ಇಲ್ಲ ಇನ್ಸ್ಟಾಗ್ರಾಮು DVG Shashi, DVG ಹೊಡೆದ್ರೆ ಶಶಿ ಅಂತ ಬಂದ್ಬಿಡುತ್ತೆ ಆಟೋಮೆಟಿಕ್. ಸೊ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ವಿಡಿಯೋ ಮಾಡೋಣ ಅಂತ ಬಂದೆ. ಇಲ್ಲಿ ಬಂದು ಸೈಕಲ್ದು ಒಂದು ಸಪ್ರೇಟಾಗಿ ಒಂದು ಲಾಗ್ ಮಾಡಿದೆ. ಸೊ ಓಕೆ, ಫೈನಲ್ ವಿಡಿಯೋ ಇಷ್ಟ ಆಯ್ತು ಅಂದ್ಕೊಂಡಿರ್ತೀನಿ. ಸೊ ಇದೊಂದು ಫನ್ ವಿಡಿಯೋ ಅಷ್ಟೇ. ಸೊ ಇದರಲ್ಲೆಲ್ಲ ಕಂಟೆಂಟ್ ನೋಡ್ಕೋಕೆ ಹೋಗ್ಬೇಡಿ. ನಮ್ಮ ಗುರು ನೋಡ್ರಿ, ಮಳೆ ಬರಕತ್ತಿರೋದಕ್ಕೆ ಟ್ಯಾಕ್ಟ್ರಿ ಕಡೆಗೆ ಕೂತ್ಕೊಂಡ್ಬಿಡ. ನನಗೆ ಒಂದು ಕಂಟೆಂಟ್ ಕೊಟ್ಟ ಗುರು, ಕಂಟೆಂಟ್ ಇದ್ದಿಲ್ಲ, ಕಂಟೆಂಟ್ ಕೊಟ್ಟೆ. ಮಳೆ ಬಂತಂದರೆ ಅಕ್ಕಪಕ್ಕ ಇರೋ ವಾಹನದ ಕೆಳಗಡೆ ಕೂತ್ಕೋಬೇಕು. ಹಾಂ ಬೇ, ಇದೆ ಬೈಕ್. ಹಾಂ ಹೌದು, ಮರದ ಕೆಳಗೆ ಕೂತ್ಕೊಂಡು ಹೋಗ್ಬೇಡ್ರಿ ಅಪ್ಪಿ ತಪ್ಪಿನೂ ಮಳೆ ಬಂತು ಅಂದರೆ. ಹಾಂ ಓ ಸೂಪರ್, thanks. ಹಾಂ ಆರಾಮ್ ಫೈ. ಸೊ ಓಕೆ, ಫೈನಲ್ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತೀನಿ. ಸೊ ಆದಷ್ಟು ಬೇಗ ಇನ್ನೊಂದು ವಿಡಿಯೋದ ಸದ್ಯದಲ್ಲಿ ಮತ್ತೆ ಸಿಗ್ತೀನಿ. So thank watching, bye bye, take care. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ, ಬಾಯ್ ಬಾಯ್.